ಹಾಯ್ ಫ್ರೆಂಡ್ಸ್, ನಾನು Vanitha Nadig, Nadig ಕಿಚನ್ಸ್ಗೆ ಸ್ವಾಗತ. ನಾವಿವತ್ತು ಒಂದು ವಿಭಿನ್ನ ರೀತಿಯ ರಸಂ ಅಥವಾ ಟೊಮೆಟೊ ಸಾರು ಮಾಡೋದು ಹೇಗೆ ಅನ್ನೋದನ್ನು ತಿಳ್ಕೊಂಡು ಬರೋಣ. ಇದನ್ನು ನಮ್ಮ ಕೊಪ್ಪದ ಅತ್ತೆಯವರು ಹೇಳ್ಕೊಟ್ಟಿದ್ದು ಈ ರೀತಿ ಮಾಡಲಿಕ್ಕೆ. ತುಂಬಾ ರುಚಿಯಾಗತ್ತೆ, ಉಪ್ಪು ಹುಳಿ ಖಾರ ಹದವಾಗಿರುತ್ತೆ, ತಿನ್ನಲಿಕ್ಕಂತೂ ಭಾಳ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಕಲಿಸ್ಕೊಂಡು ಊಟ ಮಾಡಿದ್ರಂತೂ ಆಹಾ, ಸ್ವರ್ಗಕ್ಕೆ ಮೂರೇಗೇಣು. ನೀವು ಒಂದು ಸಲ ಟ್ರೈ ಮಾಡಬೇಕು. ಟ್ರೈ ಮಾಡೋಕ್ಕೂ ಮುಂಚೆ ನೀವು ಈ ವಿಡಿಯೋ ನೋಡಿದ ತಕ್ಷಣವೇ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನಗೆ ಇನ್ನೂ ಜಾಸ್ತಿ ಜಾಸ್ತಿ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕಲಿಕ್ಕೆ ಒಂದು ಉತ್ತೇಜನ ನೀಡ್ದಂಗೆ ಆಗುತ್ತೆ. ಈಗ ಈ ಸಾರನ್ನು ಹೇಗೆ ಮಾಡೋದು ಅಂತ ಹೇಳಿ ಒಮ್ಮೆ ನೋಡ್ಕೊಂಬರೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹೆಚ್ಚಿಟ್ಟುಕೊಂಡ ಟೊಮೆಟೊ ಹಣ್ಣು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಾರಿನ ಪುಡಿ, ಉಪ್ಪು, ಹುಣಸೆಹಣ್ಣು, ಇಂಗು, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಬೆಲ್ಲ, ಜೊತೆಗೆ ಒಗ್ಗರಣೆಗೆ ಬೇಕಾಗಿ ಕೊಬ್ಬರಿ ಎಣ್ಣೆ. ಇದು ಸ್ವಲ್ಪ ವಿಭಿನ್ನ ರೀತಿಯ ಸಾರಾದ್ದರಿಂದ ಮೊದಲು ಸ್ವಲ್ಪ ಎಣ್ಣೆ ಹಾಕಿ ಇದರ ಜೊತೆ ಹೆಚ್ಚಿಟ್ಟುಕೊಂಡ ಟೊಮೆಟೊವನ್ನು ಅರ್ಧ ಭಾಗ ಹಾಕಿ ಇದನ್ನು ಹುರ್ಕೋಬೇಕು. ಈ ಟೊಮೆಟೊಗೆ ನಾವು ಮೊದಲೇ ಒಂದು ಚಮಚ ಆಗುವಷ್ಟು ಉಪ್ಪು, ಹಾಗೆಯೇ ಹುಣಸೆ ರಸ, ಹಾಗೆಯೇ ಸ್ವಲ್ಪ ಬೆಲ್ಲ. ಈ ಮೊದಲೇ ತಿಳಿಸಿದಂತೆ ನಾನು ಡಬ್ಬಿ ಬೆಲ್ಲ ಬಳಸ್ತೀನಿ, ಸ್ವಲ್ಪ ಬೆಲ್ಲ, ಹಾಗೆಯೇ ಅರಿಶಿನ ಪುಡಿ ಒಂದು ಅರ್ಧ ಚಮಚ, ಹಾಗೆಯೇ ಒಂದೆರಡು ಚಮಚ ಸಾರಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಹದವಾಗಿ ಬೆಂದಂಥ ಈ ಟೊಮೆಟೊ ಹಣ್ಣನ್ನು ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಮಾಡಿಕೊಂಡು ಬರೋದು. ಈಗ ಫ್ರೈ ಮಾಡಿದ ಟೊಮೆಟೊ ಆರೋವರೆಗೂ ಒಂದು ಒಗ್ಗರಣೆ ಮಾಡ್ಕೊಂಡು ಬಂದುಬಿಡೋಣ. ಒಗ್ಗರಣೆಗೆ ಬೇಕಾಗಿ ಕೊಬ್ಬರಿ ಎಣ್ಣೆ ಹಾಕ್ತೀನಿ, ಜೊತೆಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು, ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಕರಿಬೇವಿನ ಸೊಪ್ಪು, ಒಣಮೆಣಸು ಹಾಕಿ ಇದು ಚಟಪಟ ಅಂದ ಮೇಲೆ ಹೆಚ್ಚು ಹೆಚ್ಚಿಟ್ಟುಕೊಂಡು ಉಳಿದಂಥ ಟೊಮೆಟೊವನ್ನು ಇದಕ್ಕೆ ಹಾಕಿ ಬಾಡಿಸೋದು. ಇದಕ್ಕೂ ಮುಂಚೆ ತೊಗರಿಬೇಳೆಯನ್ನು ಬೇಯಿಸಿಟ್ಕೊಂಡಿರಬೇಕು, ಅದು ಕುದೀತಾ ಇದೆ. ಇಲ್ಲಿ ನಾನು ಅರ್ಧ ಲೀಟರ್ನಷ್ಟು ಸಾರು ಮಾಡ್ತಾ ಇದ್ದೇನೆ. ಅರ್ಧ ಲೀಟರಿಗೆ ಬೇಕಾಗುವಷ್ಟು ಅಳತೆಯನ್ನು ನಿಮ್ಗೆ ಹೇಳಿದ್ದೇನೆ. ಈಗ ರುಬ್ಬಿದ ಟೊಮೆಟೊವನ್ನು ಬೇಳೆಗೆ ಸೇರಿಸುವುದು. ಈಗ ಸ್ವಲ್ಪ ಕಾಯಿ ಹಾಲು ಹಾಕಿ ಒಂದು ಕುದಿ ಬರಿಸುವುದು. ಇಟ್ಟುಕೊಂಡ ಒಗ್ಗರಣೆಯನ್ನು ಹಾಕಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದರೆ ರುಚಿ ರುಚಿಯಾದ ತುಂಬಾ ವಿಭಿನ್ನವಾದ ಟೊಮೆಟೊ ರಸಂ ಅಥವಾ ಟೊಮೆಟೊ ಸಾರು ರೆಡಿಯಾಗುತ್ತೆ. ಇದನ್ನು ನಾವು ಕುಡಿಲಿಕ್ಕೂ ಬಳಸ್ಬೋದು, ಅನ್ನಕ್ಕೂ ಕಲಸಿನೂ ಬಳಸ್ಬೋದು, ಅಥವಾ ಇಡ್ಲಿಯೊಂದಿಗೂ ಕೂಡ ಬಳಸ್ಬೋದು. ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.